ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಂಜನಾ. ನೀವು ನೋಡುತ್ತಿದ್ದೀರಿ ಕರುನಾಡು ಟೈಮ್ಸ್ ಡಿಜಿಟಲ್ ಮೀಡಿಯಾ. ಹುಲಿ ದಾಳಿ, ತೀವ್ರ ಗಾಯಗೊಂಡ ರೈತ ಆಸ್ಪತ್ರೆಗೆ ರವಾನೆ, ಸಿಎಂ ಸಿದ್ದರಾಮಯ್ಯರವರ ಭೇಟಿ. ಮೈಸೂರು ಜಿಲ್ಲೆಯ ಸರಗೂರು ತಾಲೂಕಿನ ಬಡಗಲಪುರ ಗ್ರಾಮದ ರೈತನ ಮೇಲೆ ಹುಲಿ ದಾಳಿ ನಡೆಸಿದೆ. ಕಳೆದ ಎರಡು ತಿಂಗಳಿಂದಲೂ ಹುಲಿ ಸುತ್ತಾಡುತ್ತಿದ್ದರೂ ಗಮನಕ್ಕೆ ಬಂದಿದ್ದು ಸಹ ಜಾಣ ಮೌನ ವಹಿಸಿದ ಅರಣ್ಯ ಇಲಾಖೆ. ಇತ್ತೀಚೆಗೆ ತಾನೇ ಹಸುವನ್ನು ತಿಂದು ಹಾಕಿದ ಪ್ರಕರಣ ಹಸಿಹಸಿಯಾಗಿದ್ದು ಮನುಷ್ಯನ ಮೇಲೆ ದಾಳಿ ನಡೆಸಿದೆ. ಅಧಿಕಾರಿಗಳು ಕೂಂಬಿಂಗ್ ನಡೆಸುತ್ತಿರುವಾಗಲೇ ಬೆದರಿದ ಹುಲಿ ರೈತನ ಮೇಲೆ ದಾಳಿ ಮಾಡಿದೆ. ಗಾಯಾಳನ್ನು ಮೈಸೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಮೈಸೂರಿನಲ್ಲೇ ಇದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ವಿಷಯ ತಿಳಿದ ಕೂಡಲೇ ಆಸ್ಪತ್ರೆಗೆ ಧಾವಿಸಿದ್ದಾರೆ. ಕುಟುಂಬದವರನ್ನು ಸಂತೈಸಿ ಸಿದ್ದರಾಮಯ್ಯ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಶೀಘ್ರವಾಗಿ ಪರಿಹಾರ ನೀಡುವಂತೆ ಸೂಚನೆ ನೀಡಿದ ಸಿದ್ದರಾಮಯ್ಯ.
ಏನು ನಿನ್ನೆ ಬಂಡೀಪುರ ವ್ಯಾಪ್ತಿಯ ಬಡಗಲ್ಪುರದ ನಗರ ಬಡಗಲಪುರ ಗ್ರಾಮದಲ್ಲಿ ಹತ್ತಿ ಬಿಡಿಸೋ ರೈತರ ಮೇಲೆ ಹುಲಿ ದಾಳಿ ಮಾಡಿದೆ. ಇದು ಖಂಡನೀಯ. ಯಾಕಂದ್ರೆ ಇದು ರೈತರ ಮೇಲೆ ಪದೇ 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 ಈ ತರ ಹುಲಿ ಆನೆಗಳು ದಾಳಿ ಮಾಡ್ತಾ ಇದ್ರು ಸಹ ಅರಣ್ಯ ಇಲಾಖೆ ಬೇಜವಾಬ್ದಾರಿ, ಜೊತೆಗೆ ಸರ್ಕಾರದ ಬೇಜವಾಬ್ದಾರಿತನ ವರ್ತಿಸ್ತಾ ಇದೆ. ರೈತ ಇಲ್ಲದೆ ಕಾಡಿಲ್ಲ, ಕಾಡಿಲ್ಲದೆ ರೈತ ಇಲ್ಲ, ಎರಡೂ ಸಮತೋಲನದಲ್ಲಿ ನಾವು ನೋಡ್ಬೇಕಾಗುತ್ತೆ. ಹಾಗಾಗಿ ಏನು ಈ ಹುಲಿ ದಾಳಿ ಮಾಡಿದಾಗ ಪ್ರತಿಭಟನೆ ಮಾಡ್ತಾರೆ, ರೈತರು ಬರ್ತಾರೆ, ಊರು ಗ್ರಾಮಸ್ಥರು ಬರ್ತಾರೆ. ಆಗ ಪೊಲೀಸ್ನವರು ಧಮಕಿ ಹಾಕಿ ಕೇಸ್ ಹಾಕ್ತಿವಿ, ಅದಾಕ್ತಿವಿ, ಇದಾಕ್ತಿವಿ. ಹಾಗಾಗಿ ಪೊಲೀಸ್ನವರೇ, ನಿಮಗೂ ಇದಕ್ಕೂ ಸಂಬಂಧ ಪಡಲ್ಲ. ರೈತರು ಏನಾದ್ರು ಹಿಂಸಾಚಾರ ಕೇಳಿದ್ರೆ, ತೊಂದರೆ ಮಾಡಿದಾಗ ನೀವು ಬನ್ನಿ. ನಾವು ನ್ಯಾಯಯುತವಾಗಿ ಹೋರಾಟ ಮಾಡೋದಕ್ಕೆ ನೀವು ಕೇಸ್ ಹಾಕ್ತೀವಿ ಅಂದ್ರೆ ನಾವು ನಿಮ್ಮ ಮೇಲೂ ಕೇಸ್ ಹಾಕ್ಬೋದು. ಪ್ರಜಾಪ್ರಭುತ್ವ ಎಲ್ಲರಿಗೂ ಒಂದೇ. ಪೊಲೀಸು ಅಂದ್ರೆ ನಿಮ್ಗೆ ಎರಡು ಕೊಂಬುಗಳಿಲ್ಲ. ಹಾಗಾಗಿ ರೈತರ ಮನಸ್ಥಿತಿಗಳನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಯಾರು ತಪ್ಪು ಮಾಡಿದರೆ ಯಾರಿದೆ ಅಲ್ಲಿ ಅರಣ್ಯ ಇಲಾಖೆ ಫಾಲ್ಟ್ ಇದೆ, ಅವ್ರ ಮೇಲೆ ಮಾಡಿ. ಸರ್ಕಾರಗಳು ನೀವು ಸುಮ್ ಸುಮ್ಮನೆ ರೈತರ ಮೇಲೆ ಮಾಡಿದ್ರೆ ನಾವು ಪೊಲೀಸ್ ಇಲಾಖೆಗೆ ಬರ್ಬೇಕಾಯ್ತೆ. ಹಾಗಾಗಿ ಪೊಲೀಸ್ ಇಲಾಖೆಗೂ ರೈತರಿಗೂ ಇದು ಸಂಬಂಧ ಪಡಲ್ಲ. ನಾವು ತಪ್ಪು ಮಾಡಿದಾಗ ಕೇಸ್ ಹಾಕಿ, ಅದೇ ನಾವು ಬೇಡ ಅನ್ನಲ್ಲ, ನಾವು ಆಗ ರಾಜಿನೇ ಮಾಡ್ಕೊಳ್ಳಲ್ಲ. ಸುಮ್ ಸುಮ್ಮನೆ ರೈತರನ್ನ ನೀವು ಮಾಡೋಗಿಂತ ತೊಂದರೆ ಕೊಡಬಾರ್ದು. ಜೊತೆಗೆ ಏನು ಅಲ್ಲಿ ಏನು ಹುಲಿನ ಕಾರ್ಯಾಚರಣೆ, ಆನೆ ತಗೊಂಬಂದು ಕಾರ್ಯಾಚರಣೆ ಮಾಡ್ತಾ ಇದ್ರು, ಅಲ್ಲಿ ಮೇಲಧಿಕಾರಿಗಳು ಇಲ್ಲ. ಅಲ್ಲಿ ಮೇಲಧಿಕಾರಿಗಳು ಇಲ್ಲದೆ ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾರೆ? ಇದನ್ನ ಸರ್ಕಾರ ಪೂರ್ಣ ತನಿಖೆಗೆ ಒಳಪಡಿಸಬೇಕು. ಹಾಗಾಗಿ ಬಂಡೀಪುರದ ಕಾಡಲ್ಲಿ ಇತ್ತೀಚೆಗೆ ಯಥೇಚ್ಛವಾಗಿ ಈ ಹುಲಿ ದಾಳಿ, ಚಿರತೆ ದಾಳಿ, ಆನೆ ದಾಳಿಗಳು, ಮಾನವ ಪ್ರಾಣಿ ಸಂಘರ್ಷ ನಡೀತಾ ಇದ್ರು ಸಹ ಅಲ್ಲಿನ ಅಧಿಕಾರಿಗಳು ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ. ಹಾಗಾಗಿ ನಾವು ಕೆಲವೇ ದಿನಗಳಲ್ಲಿ ನಾವು ಚ ಗುಂಡ್ಲುಪೇಟೆ ಟು ಬಂಡೀಪುರ ಪಾದಯಾತ್ರೆ ಹಾಕತಾ ಇದೀವಿ. ನೋಡಿ ಶಾಸಕರೇ, ಉಸ್ತುವಾರಿ ಸಚಿವರೇ, ಎಂ ಪಿಗಳೇ, ಮಿನಿಸ್ಟ್ರಿಗಳೇ, ಸರ್ಕಾರವೇ, ನೀವು ಇದಕ್ಕೊಂದು ಹದ್ದುಬಸ್ತು ಹಿಡದೆ ಹೋದ್ರೆ ಪದೇ ಪದೇ ರೈತರ ತಾಳ್ಮೆಯನ್ನು ನೀವು ಪರೀಕ್ಷೆ ಮಾಡ್ತಾ ಇದ್ರೆ ಸರ್ಕಾರ.
ರೈತರು ಒಂದ್ಸತಿ ತಿರುಗಿ ಬಿದ್ರೆ ಸರ್ಕಾರ ಏನ್ ಮಾಡ್ತೀವಿ ಅಂತ ನೀವು ತಿಳ್ಕೊಬೇಕಾಗುತ್ತೆ. ಹಾಗಾಗಿ ಇದು ರೈತರ ಜೀವನದ ಪ್ರಶ್ನೆ. ನಾವು ಕಾಡ್ ಬೇಡ, ಹುಲಿ ಬೇಡ ಅಂತ ನಾವು ಹೇಳಲ್ಲ. ಎಲ್ಲವೂ ಜೊಜ್ಜೊತೆಲಿರ್ಬೇಕು, ಪರಿಸರ ಪೂರಕವಾಗಿ. ಯಾವುದು ಎಸ ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡಿ. ಕಾಡಿಂದ ನಾಡಿಗೆ ಹುಲಿಗಳು ಚಿರತೆಗಳು ಬರಬಾರ್ದಂತ ನೋಡ್ಕೊಳ್ಳಿ. ನಾವು ಪ್ರೋತ್ಸಾಹ ಕೊಡ್ತೀವಿ. ಫಸ್ಟ್ ಅಲ್ಲಿ ಸಫಾರಿನ ನೀವು ನಿಲ್ಲಿಸ್ಬೇಕು. ಸಫಾರಿಯಿಂದ ಇವೆಲ್ಲ ನಡೀತಾ ಇರೋದು. ಮತ್ತೆ ಕಾಡೊಳಗಡೆ ಯಥೇಚ್ಛವಾಗಿ ಇವೆಲ್ಲ ನಡೀತಾ ಇದೆ. ಅಲ್ಲಿನ ಅಧಿಕಾರಿಗಳು ಭ್ರಷ್ಟತೆಯನ್ನ, ಬೇಜವಾಬ್ದಾರಿತನ, ಕರ್ತವ್ಯ ಭ್ರಷ್ಟತೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ತರ ದಾಳಿಗಳಾದಾಗ ಅವ್ರಿಗೆ ಶಿಕ್ಷೆಗಳಾಗಬೇಕು. ಇವತ್ತು ಏನು ಡಿ ಎಫ್ ಒ ಮೇಲೆ ಎಫ್ ಐ ಆರ್ ಆಗ್ಬೇಕು. ಆ ರೈತ ಸತ್ತಿದ್ದಾನೆ, ಆ ಸಾವಿಗೆ ಡಿ ಎಫ್ ಒ ಕಾರಣ, ಅವ್ರ ಮೇಲೆ ಎಫ್ ಐ ಆರ್ ಹಾಕ್ಬೇಕು. ಹಾಗಾಗಿ ಸರ್ಕಾರನ ಒತ್ತಾಯ ಪಡ್ತಾ ಇದ್ದೀನಿ, ನೀವು ಪೊಲೀಸ್ ಇಲಾಖೆ ಬಿಟ್ಕೊಂಡು ಏನು ಮಾಡಕ್ ಆಗಲ್ಲ. ನೀವು ಕಳ್ಳರು ಕಾಕರಿಗೆ ಮಾಡಬೇಕು ಹೊರತು ಪ್ರಾಮಾಣಿಕವಾದ ರೈತರಿಗೆ ಪೊಲೀಸ್ ಅಲ್ಲ ಮಿಲಿಟರಿ ತಕೊಂಬಂದ್ರು ಏನು ಮಾಡಕ್ಕಾಗಲ್ಲ. ಸರ್ಕಾರದವ್ರಿಗೆ ಹೇಳ್ತಾ ಇದ್ದೀನಿ, ಪೊಲೀಸ್ನವ್ರಿಗೆ ಹೇಳ್ತಾ ಇದ್ದೀನಿ, ನೀವೇನಾದ್ರೂ ಪೊಲೀಸ್ನವರು ನಮ್ ತಂಟೆಗೆ ಬಂದ್ರೆ ನಾವು ಸುಮ್ಮನಾಗಲ್ಲ, ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ವಿ. ನೀವೆಲ್ಲೋ ಕಳ್ಳರ ಕಾಕಲ ಬಿಟ್ಟು ಅಮಾಯಕ ರೈತರ ಮೇಲೆ ನೀವು ದಬ್ಬಾಳಿಕೆ ಕೇಸು ಅಂದ್ರೆ ನಮಗೂ ಗೊತ್ತು ಕೇಸು ಏನು, ಜೈಲೇನು ಎಲ್ಲನೂ ನಾವು ನೋಡಿದೀವಿ. ಹಾಗಾಗಿ ರೈತರ ಮೇಲೆ ಈ ಪ್ರಯೋಗ ಮಾಡಕ್ ಹೋಗ್ಬೇಡಿ. ಸರ್ಕಾರನೂ ಅಷ್ಟೇ, ಇದಕ್ಕೆ ಏನ್ ಮಾಡ್ಬೇಕು ಕೂತ್ಕೊಂಡು ಚರ್ಚೆ ಮಾಡಿ. ರೈತರು, ಅಧಿಕಾರಿಗಳು, ನೀವು ಕೂತ್ಕೊಂಡು ಯಾಕೆ ಹಿಂಗ್ ಆಗ್ತಾ ಇದೆ, ಏನ್ ಮಾಡ್ಬೇಕು, ಎಲ್ಲಿ ಎಡುತ್ತಾ ಇದೀವಿ, ಯಾವ ತರ ನಾವು ಅವ್ರಿಗೆ ಬೆಳೆ ನಷ್ಟ ತುಂಬಿಕೊಡ್ಬೇಕು, ಎಲ್ಲವನ್ನು ಯೋಚನೆ ಮಾಡದೆ ಬರ್ತಾ ಬರ್ತಾ ಹುಲಿ ಸತ್ತಾಯ್ತು ಅವನ ಕೇಸ್ ಹಾಕು, ಮನ್ಸ ಸತ್ತ ದುಡ್ಡು ತಕ್ಕ, ಅದಲ್ಲ. ಯಾಕೆ ಹಿಂಗಾಗ್ತಾ ಇದೆ, ಹೆಚ್ಚು ಹೆಚ್ಚು ಪ್ರಾಣಿಗಳು ಹಿಂಗಾಗ್ತಾ ಇದೆ. ಆಗ ರೈತ ಒಟ್ಟಿಗೆ ನೀವೇನ್ ತಿಂದರಿ? ಹಾಗಾದ್ರೆ ರೈತ ಇಲ್ಲದಾಗ ನೀವು ಒಟ್ಟಿಗೆ ಏನ್ ತಿಂತೀರಾ? ಒಳಗೆ ರೆಸಾರ್ಟ್ಗಳಾಗ್ತಾ ಇದೆ, ದೊಡ್ಡ ದೊಡ್ಡ ಮನೆಗಳು ಮಾಡಿ ರೆಸಾರ್ಟ್ಗಳು ಮಾಡ್ತಾ ಇದ್ದಾರೆ ಕಬಿನಿ ಹಿನ್ನೀರಲ್ಲಿ. ಏನ್ ಮಾಡ್ತಾರೆ ಅವ್ರ ಮೇಲೆ? ನೀವು ರೈತರ ಮೇಲೆ ಕೇಸ್ ಹಾಕ್ತೀರಾ? ಕಬಿನಿ ಹಿನ್ನೀರಲ್ಲಿ ರಾಜಕಾರಣಿಗಳು ಬೇನಾಮಿ ಆಸ್ತಿಗಳು ಮಾಡಿ ದೊಡ್ಡ ದೊಡ್ಡ ರೆಸಾರ್ಟ್ಗಳು ಮಾಡ್ತಾ ಇದ್ದಾರೆ. ಆನೆ ಕಾರಿಡಾರ್, ಹುಲಿ ಕಾರಿಡಾರ್ ಮುಚ್ಚಿದ್ದಾರೆ. ಇವ್ರಿಗೆಲ್ಲ ಯಾವ ಶಿಕ್ಷೆ? ಬಂಡೀಪುರ ರೆಸಾರ್ಟ್ಗಳಿದೆ, ಅವ್ರು ಒಳಗಡೆ ಫೈರ್ ಕ್ಯಾಂಪಿಂಗ್ ಮಾಡ್ತಾರೆ, ಅವ್ರಿಗೆಲ್ಲ ನೀವು ಕೇಸ್ ಹಾಕಲ್ಲ. ಹಾಗಾಗಿ ತಿಳ್ಕೊಳ್ಳಿ, ಇನ್ನು ಎರಡು ಮೂರು ದಿನದಲ್ಲಿ ನಾವು ಬಂಡೀಪುರಕ್ಕೆ ಪಾದಯಾತ್ರೆ ಆಗಿ ಏನು ಸಫಾರಿನ ಜೊತೆಗೆ ಅಲ್ಲಿಗೆ ಮುತ್ತಿಗೆ ಹಾಕ್ತೀವಿ. ಅದನ್ನು ಸರ್ಕಾರ ಎದುರಿಸಬೇಕಾಗುತ್ತೆ. ಈಗೇನಾಗಿದೆ ಬಡಗಲ್ಪುರದಲ್ಲಿ ಅದನ್ನು ಸಮಗ್ರ ತನಿಖೆ ಆಗಬೇಕು. ಸರ್ಕಾರ ಪಿ ಸಿ ಸಿ ಎಫ್ ಲೆವೆಲಲ್ಲಿ ತನಿಖೆ ಮಾಡಿ ಆ ಡಿ ಎಫ್ ಒ ಮೇಲೆ ಎಫ್ ಐ ಆರ್ ಹಾಕಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ.